Hi hello everyone, ಎಲ್ಲರೂ ಹೇಗಿದ್ದೀರಾ? Welcome back to Sonugirikannadavlogs. ಇವತ್ತಿನ ವ್ಲಾಗಲ್ಲಿ ನಮ್ಮದು ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವೇ, ನಮ್ಮ ಪಾಪುಗಲ್ಲಿ ಹಣ್ಣು ಹಾಕೊಂಡು ಕೊಟ್ಟಿದ್ದೆ, ಅವಳು ತಿಂತಾಯಿದ್ಲು. ನೆಕ್ಸ್ಟಲ್ಲಿ ಸ್ವಲ್ಪ ಹೂವು ಇತ್ತು, ಹೂವು ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೂವನ ಕುಯ್ಕೊಂಡು ಬಂದಿದ್ದೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಅವಳಿಗೆ ಮೂಸಂಬಿ ಹಣ್ಣನ್ನು ಹಾಕ್ಕೊಟ್ಟಿದ್ದೆ ತಿನ್ನಲಿ ಅಂತ. ಅವಳು ಅದ್ರದ್ದು ರಸ ಎಲ್ಲ ಕುಡಿದ್ಬಿಟ್ಟು ಅದ್ರದ್ದು ಅಂದರೆ ಈಗ ಮೂಸಂಬಿದು ನಾರಿರುತ್ತೆ ಅಲ್ವ, ಅದನ್ನೆಲ್ಲ ಮುಸುಡಿ ತುಂಬ ಬಳ್ಕೊಂಡ್ಬಿಟ್ಟಿದ್ಲು.
ಗೈಸ್, ವಾಚ್ it. ಇಲ್ಲಿ ನೋಡಿ ಗೈಸ್, ಹೆಂಗೆಲ್ಲ ಗಬ್ಬೆಬ್ರಿಸ್ಕೊಂಡಿದ್ದಾಳೆ. ನೆಕ್ಸ್ಟು ಮಾರ್ನಿಂಗ್ ಟಿಫನ್ಗೆ ಮಾಡೋಣ ಅಂತ ಹೇಳ್ಬಿಟ್ಟು, ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವೇ. ವೆಜಿಟೇಬಲ್ಸ್ ಮತ್ತು ಅದಕ್ಕೆ ಏನು ಬೇಕು ಮಸಾಲೆ ಎಲ್ಲ ಆ್ಯಡ್ ಡೌನ್ ಮಾಡಿಕೊಂಡು ಪಲಾವ್ನ ಫೈನಲ್ ಆಗಿ ಮಾಡಿದ್ದೆ. ಈ ರೀತಿ ಬಂತು. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನಮ್ಮ ಮನೆಯವರು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ನೆಕ್ಸ್ಟ್ ಇಲ್ಲಿ ನಮ್ಮದು ಬೀರಿನಲ್ಲಿ ಬಟ್ಟೆ ಮಡಗೋಕ್ಕೆ ನಮ್ಮದು ಜಾಗ ಇಲ್ಲ, ಓಕೆನಾ. ಅದಕ್ಕೆ ನಮ್ಮ ಮನೆಯವ್ರದ್ದು ಪ್ಯಾಂಟ್ ಶರ್ಟ್ ಎಲ್ಲ ಹ್ಯಾಂಗಿಂಗ್ ಮಾಡಿದ್ರೆ ಸ್ವಲ್ಪ ಜಾಗ ಸೇವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹ್ಯಾಂಗರ್ನ ಮೀಶೋಯಿಂದ ಬುಕ್ ಮಾಡಿ ತರಿಸ್ಕೊಂಡಿದ್ರು ಗೈಸ್, ಓಕೆನಾ. ಅದು ಮೀಶೋಯಿಂದ ಹಾಗೆ ಒಂದು ಪ್ಲಾಸ್ಟರ್ ಥರ ಬರುತ್ತೆ ಗೊತ್ತಾ, ವಾಲ್ಗೆ ಪೇಸ್ಟ್ ಮಾಡೋದು, ಅದನ್ನು ಕೂಡ ತರಿಸ್ಕೊಂಡಿದ್ರು. ಅದನ್ನು ಹಾಕಿಬಿಟ್ಟು ನಾನು ಹಾಕಿದ್ದೆ, ಬಟ್ ಅದು ವೆಯ್ಟ್ ತಡೀತಾ ಇರಲಿಲ್ಲ. ಅದಕ್ಕಾಗಿ ಮಳೆ ಹೊಡೆಯೋದಕ್ಕೆ ಅಂತ ಹೇಳ್ಬಿಟ್ಟು ಮಳೆ ಹೊಡಿತಾಯಿದ್ರು, ರೆಡಿ ಮಾಡ್ಕೊಳ್ತಾಯಿದ್ರು. ನೆಕ್ಸ್ಟು ಇಲ್ಲಿ ನಮ್ಮ ಮನೆ ಪಪ್ಪಿ ಗೊತ್ತಿರುತ್ತೆ ನಿಮಗೇ, ಅದಕ್ಕೂ ಕೂಡ ಸ್ನಾನ ಮಾಡಿಸಿ ತುಂಬ ದಿವಸನೇ ಆಗಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ಇಲ್ಲಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ ಫೈನಲಾಗಿ ನಾವು. ನಮ್ಮ ಪಾಪು ದಿಶನ ಏನು ಕರ್ಕೊಂಡು ಹೋಗಲಿಲ್ಲ ನಾವು, ಅದಕ್ಕೋಸ್ಕರ ಫ್ರೀಯಾಗಿ ಫ್ರೀ ಬರ್ಡ್ ಥರ ಹೋಗ್ತಾಯಿದ್ದೀವಿ. ತುಂಬ ದಿವಸನೇ ಆಗಿತ್ತು, ಓಕೆನಾ ಗೈಸ್. ನಾನು ಮತ್ತು ನಮ್ಮ ಮನೆಯವ್ರು ಆಚೆ ಹೋಗಿ ಎಲ್ಲೋದ್ರೂ ಪಾಪುನ ಜೊತೆಲೇ ಕರ್ಕೊಂಡು ಹೋಗಬೇಕಾಗಿತ್ತು. ಬಟ್ ಈ ಒಂದು ದಿನ ಈ ಹೋಗಿದ್ದಾಗ ಅದು ಹತ್ರನೇ ಅಲ್ವಾ ಇದ್ದಿದ್ದರಿಂದ ಮನೇಲೇ ಬಿಟ್ಟು ಹೋಗಿದ್ವಿ ಅವಳನ್ನ. ಫೀಡ್ ಮಾಡಿಬಿಟ್ಟು ಮನೆಯಲ್ಲೇ ನೋಡ್ಕೊಳ್ತೀನಿ ಅಂತ ಹೇಳಿದ್ರು. ಸೊ ಬಿಟ್ಟು ಹೋಗಿದ್ವಿ. ನೆಕ್ಸ್ಟ್ ಇಲ್ಲಿ ಫಂಕ್ಷನ್ ಅಟೆಂಡ್ ಆದ್ವಿ. ನೋಡ್ತಾ ಇರ್ಬೋದು ನೀವೇ, ಹೊಸ್ಕೆ ಅಂತ ಹೇಳ್ತಾರೆ ಅಲ್ವಾ, ಆ ಒಂದು ಫಂಕ್ಷನ್ಗೆ ಬಂದಿದ್ವಿ. ನಾನೇನು ಜಾಸ್ತಿ ಕ್ಲಿಪ್ಪಿಂಗ್ನ ತೊಗೊಳೋದಕ್ಕೆ ಹೋಗಲಿಲ್ಲ ಅಲ್ಲಿ. ನೆಕ್ಸ್ಟು ಅಲ್ಲಿ ಫೈನಲಾಗಿ ಒಬ್ಬಿಟ್ಟು ಊಟ ಮಾಡಿದರು. ಊಟ ಮಾಡಿಕೊಂಡು ಬಂದ್ವಿ. ನೋಡ್ತಾ ಇರ್ಬೋದಲ್ವ, ವಿತೌಟ್ ಪರ್ಮಿಷನ್ ಬೇರೆಯವ್ರದ್ದು ಅಂದರೆ ಸ್ವಲ್ಪ ಟಚಲ್ಲಿಲ್ಲ ಅಂತ ಅಂದಮೇಲೆ ಬೇರೆಯವ್ರದ್ದು ವೀಡಿಯೋಸ್ ಮಾಡ್ಕೊಳ್ಳೋದಷ್ಟೆಲ್ಲ ಬೇಡ ಅನಿಸ್ತು. ಅದಕ್ಕೋಸ್ಕರ ಒಂದೇ ಒಂದು 5 ಸೆಕೆಂಡ್ ಕ್ಲಿಪ್ಪಿಂಗ್ಸ್ನ ಮಾತ್ರ ತೊಗೊಂಡೆ ಅಷ್ಟೇ ಅಲ್ಲಿ. ನೆಕ್ಸ್ಟ್ ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ನಾನು ನಮ್ಮ ಮನೆಯವರು ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ನೆಕ್ಸ್ಟ್ ಅಲ್ಲಿಂದ ಬಂದಮೇಲೆ ನಮ್ಮದೊಂದು ಕತೆ ಆಯಿತು ಗೈಸ್. ಇಲ್ಲಿ ನಮ್ಮ ಮನೆಯವ್ರದ್ದು ಬೈಕ್ ಇರಲಿಲ್ಲ, ನಮ್ಮ ಮನೆ ಹತ್ರ ಇರೋರ್ದು ಒಬ್ರದ್ದು ಬೈಕ್ ಇಸ್ಕೊಂಡು ಬಂದಿದ್ದರು. ಅಲ್ಲಿ ಅವ್ರು ಹೇಳ್ಬೇಕಲ್ವ ಕೊಡುವಾಗ ಪೆಟ್ರೋಲ್ ಇಲ್ಲ ಅಂತ ಹೇಳಿಬಿಟ್ಟು. ಇಲ್ಲಿ ನಾವು ಬಂದ್ವಿ, ನಿಯರ್ ಮಟ್ಟೆದೊಡ್ಡಿ ಗೇಟ್ ಬಂದ್ವಿ, ಪೆಟ್ರೋಲ್ ಖಾಲಿಯಾಗೋಯಿತು. ಇಲ್ಲಿ ಅಚ್ಲ ಹತ್ರ ಹಾಕ್ಸೋಣ ಅಂತ ಅಂದ್ಬಿಟ್ಟು ಬಂದರು, ಬಟ್ ಅಲ್ಲಿ ಇರಲಿಲ್ಲ. ಸೊ ನನ್ನ ನಿಲ್ಲಿಸ್ಬಿಟ್ಟು ಮುಂದೆ ನೋಡ್ಕೊಂಡು ಬರ್ತೀನಿ ಅಂತ ಹೋಗಿದ್ರು. ನಾನು ಅಲ್ಲಿ ಒಬ್ಬಳೇ ಕೂತಿದ್ನಲ್ಲ ಅಂತ ಹೇಳ್ಬಿಟ್ಟು ನಂದೊಬ್ಳದು ಕ್ಲಿಪ್ಪಿಂಗ್ಸ್ನ ತೊಗೊಳ್ತಾ ಇದ್ದೆ ನಾನು.
ನೆಕ್ಸ್ಟು ಅಲ್ಲೂ ಕೂಡ ಅವರಿಗೆ ಪೆಟ್ರೋಲ್ ಸಿಗಲಿಲ್ವಂತೆ ಪಾಪ. ನೋಡ್ತಾ ಇರ್ಬೋದು ನೀವೇ, ಸಿಗಲಿಲ್ಲ ಅಂತ ಅಂದ್ಬಿಟ್ಟು ಬರ್ತಾಯಿದ್ರು ರಿಟರ್ನ್. ನೆಕ್ಸ್ಟ್ ಅವ್ರ ಫ್ರೆಂಡ್ಗೆ ಫೋನ್ ಮಾಡಿ ಅಲ್ಲಿ ನಮ್ಮೂರಿಂದನೇ ಪೆಟ್ರೋಲ್ನ ತರಿಸ್ಕೊಂಡ್ರು. ಬಂದು ಅಲ್ಲಿ ಒಂದು ಪ್ಲೇಸ್ ಇತ್ತು, ಅಲ್ಲಿ ಕೂತ್ಕೊಂಡ್ವಿ ಇಬ್ಬರೂ.
ನಾನೇ ನನ್ನ ಮಗ ಬರೀ ಕುಡಿಯೋಕೆ ಬಿಟ್ಟೆ, ಅಡ್ಕೆ ಹಾಕ್ಬಿಡೋನೆ.
ಥೂ, ಇವನು ಬೇರೆಯವ್ರನ್ನ ನಂಬ್ಕೊಂಡ್ರೆ ಇದೇ ಗೋಳು ನಮಗೆ. ಊಟ ಹೆಂಗಿತ್ತು?
ಚೆನ್ನಾಗಿತ್ತು.
ಆಮೇಲೆ ನಿನಗೆ ಈ ಪರಿಸ್ಥಿತಿ ಬೇಕಿತ್ತಾ? Hello, no petrol, no money, waiting. Next guys, vlogs ನೋಡ್ತಿರೋರು ಗೊತ್ತಿರುತ್ತೆ, ಅಲ್ಲಿ ನಿಯರ್ ದಾಸರಳ್ಳಿ ಅಂತ ಇದೆ. ಅಲ್ಲಿ ಒಂದು ನಾವು ಪಾರ್ಸಲ್ ಅಂದರೆ ಒಂದು ಏನೋ ಒಂದು ಐಟಮ್ ಬುಕ್ ಮಾಡಿದ್ವಿ, ಅದು ಬಂದಿತ್ತು. ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಅದನ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೆ. ನಮ್ಮ ಮನೆಯವರು ಆ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದಾರೆ ಇಲ್ಲಿ. ನೆಕ್ಸ್ಟು ಅಲ್ಲಿ ಪಾಪುನ ಬಿಟ್ಬಿಟ್ಟು ಬಂದಿದ್ವಿ ಅಲ್ವಾ ನಾವು ಮನೇಲಿ, ನಾವು ಮನೆಗೆ ಹೊರಟೋಗ್ಬಿಟ್ವಿ ಪಾರ್ಸೆಲ್ ಇಸ್ಕೊಂಡು, ಎಲ್ಲೂ ಏನು ನಿಲ್ಲಿಲ್ಲ. ನೆಕ್ಸ್ಟು ಮನೆಗೆ ಬಂದು ನಾನು ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನೋಡಿದೆ ನಮ್ಮ ಪಾಪು ಏನು ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಪಾಪ ಅದು ನಾನು ಅಂದರೆ ಒಂದು 12, 12:30ಗೇನೋ ನಾವು ಮನೆ ಬಿಟ್ಟಿದ್ದು. ನಾವು ಮನೆಗೆ ರೀಚ್ ಆದಾಗ 3 ಓ ಕ್ಲಾಕ್ ಆಗಿತ್ತು. ಪಾಪ ಮಲಗಿತ್ತು, ನೋಡ್ತಾ ಇರ್ಬೋದು ನೀವೇ ಎಷ್ಟು ಕ್ಯೂಟಾಗಿ ಮಲಗಿದ್ದಾಳೆ ಅಂತ. ಹೊಟ್ಟೆ ಒಂದು ತುಂಬಿಟ್ರೆ ಗೈಸ್, ನಾನು ಇಲ್ಲ ಅಂದರೂ ಇರ್ತಾಳೆ ನನ್ನ ಮಗಳು. ನೋಡ್ತಾ ಇದ್ದರೆ ಒಂದು ಕಡೆ ಕರಳು ಚುರುಕನ್ನತ್ತೆ, ಪಾಪ ಬಿಟ್ಬಿಟ್ಟು ಹೊರಟೋಗ್ಬಿಟ್ಟಿದ್ನಲ್ಲ ನನ್ನ ಚಿನ್ನಮ್ಮನ ಅಂತ. ನೆಕ್ಸ್ಟು ನಮ್ಮ ಮನೆಯವ್ರು ಹೋಗ್ಬಿಟ್ಟು ಅಲ್ಲಿ ಬಿಸಿಲು ಬೇರೆ ತುಂಬ ಇತ್ತು ಅಂತ ಹೇಳ್ಬಿಟ್ಟು ಗುಲ್ಕನ್ ತಂದುಕೊಟ್ರು, ತಗೋ ತಿನ್ನು ಅಂತ ಹೇಳ್ಬಿಟ್ಟು. ನಾನು ಅದೆಲ್ಲ ಫುಲ್ಲು ತಿನ್ನೋದಕ್ಕಾಗಲ್ಲ ಅಲ್ವಾ, ಸ್ವೀಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತಿಂದ್ಬಿಟ್ಟು ಹಾಗೇ ಇಟ್ಟಿದ್ದೆ. ನೆಕ್ಸ್ಟು ಸಂಜೆ ಅಲ್ಲಿ ಚಿಕನ್ ತರ್ತೀನಿ ಅಂತ ಹೇಳ್ಬಿಟ್ಟು ಚಿಕನ್ ತಂದಿದ್ರು ಗೈಸ್. ಸ್ವಲ್ಪ ನಾನು ಅಂದರೆ ಸಾಂಬಾರು ನಾನೇನು ಮಾಡಲ್ಲ, ನಮ್ಮ ಮನೇಲಿ ಮಾಡ್ಕೊಳ್ತಾರೆ. ನಾನು ಸ್ವಲ್ಪ ಚಾಪೀಸ್ ಮತ್ತು ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಕಬಾಬ್ಗೆ ಕಲಸಿ ಇಟ್ಟಿದ್ದೀನಿ ಇಲ್ಲಿ. ನೆನೆಲಿ ತಿಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಚಾಪೀಸ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ಚಿಕನನ್ನು ನೋಡ್ತಾ ಇರ್ಬೋದು ನೀವೇ. ಸ್ವಲ್ಪ ಟರ್ಮರಿಕ್ ಪೌಡರ್ ಮತ್ತು ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಹುರ್ಬಿಟ್ಟು ತಿಂದರೆ ಅದು ಸ್ವಲ್ಪ ಟೇಸ್ಟೇ ಬೇರೆ ಲೆವೆಲಾಗಿರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನಮ್ಮ ಮನೆಯವರು ಅಲ್ಲಿ ನಮ್ಮ ಮನೆಯ ಪಕ್ಕ ಕರ್ಕೊಂಡು ಹೋಗಿದ್ರು ಆಟ ಆಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಅವಳನ್ನ. ನೋಡ್ತಾ ಇರ್ಬೋದು ನೀವೇ. ಈಗ ಅದು ಫ್ರೂಟದ್ದು ಹಾಕ್ಕೊಡ್ತಾರೆ ಅಲ್ವಾ, ಅದೇನಂತಾರೆ ಗೊತ್ತಿಲ್ಲ ನನಗೆ, ಅದನ್ನ ಹಾಕೊಂಡು ಚುಪ್ಕೊಂಡು ಕೊಡ್ತಿದ್ಲು ಅವಳು. ನೆಕ್ಸ್ಟು ನಾನಲ್ಲಿ ಅವಳಿಗೆ ಊಟಕ್ಕೆ ಸರಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಸರಿನ ರೆಡಿ ಮಾಡಿದ್ದೀನಿ ಅವಳಿಗೆ.
ಆಲ್ಮೋಸ್ಟ್ ನೋಡಿ, ಈ ಲೆವೆಲ್ಗೆ ಸರಿ ಮಾಡಿಕೊಂಡ್ರೆ ಮಕ್ಳಿಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು, ಮಂದ ಆಗೋದಿಲ್ಲ. ನೆಕ್ಸ್ಟ್ ನೋಡ್ತಾ ಇರ್ಬೋದು, ಇಲ್ಲಿ ಅವಳು ತಿನ್ನೋದಕ್ಕೆ ಒಂದು ಸರ್ಕಸ್ ಮಾಡ್ತಾ ಇರ್ತಾಳೆ. ಸರ್ಕಸ್ ಮಾಡಿ ತಿನ್ನಿಸ್ಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಮುಂಚೆನೇ ಕ್ಲಿಪ್ಪಿಂಗ್ಸ್ನ ತೊಗೋಬೇಕಾಗಿತ್ತು, ನಾನು ತೊಗೊಂಡಿಲ್ಲ. ನಾನಿಲ್ಲಿ ಒಂದು ಲೆಗ್ ಪೀಸ್ ಮತ್ತು ಒಂದೇ ಒಂದು ಈಲಿ ಅಂತಾರೆ ಗೊತ್ತಾ, ಅದನ್ನು ಹಾಕ್ಕೊಂಡು ಊಟ ಮಾಡಿಬಿಟ್ಟು ನಮ್ಮ ಪಾಪನ ಮಲಗ್ಸೋಣ ಅಂತ ಹೇಳಿಬಿಟ್ಟು ಅವಳಿಗೆ ಸ್ವಲ್ಪ ಟಾಯ್ಲೆಟ್ ಮಾಡ್ಕೊಬಿಟ್ಟಿದ್ಲು. ಅವರಪ್ಪ ಡ್ರೆಸ್ ಚೇಂಜ್ ಮಾಡ್ತಾಯಿದ್ದಾರೆ ಅವಳಿಗೆ.
ಏಯ್ ದಿಶಾ, ಚಿನ್ನ,
ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ಗೈಸ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, love you all, bye, keep supporting.
ನನ್ನ ಮಗು ಇದು, ನನ್ನ ಬಂಗಾರ ಇದು, ನನ್ನ.